ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ PM ಮುದ್ರಾ ಯೋಜನೆಯ ಸಂಪೂರ್ಣ ಮಾಹಿತಿ, ಅರ್ಜಿ ವಿಧಾನ, ಅರ್ಹತೆ, ಬೇಕಾದ ಡಾಕ್ಯುಮೆಂಟ್ಗಳು ಮತ್ತು ಯಾವ ಬ್ಯಾಂಕಿನಲ್ಲಿ ಈ ಸಾಲ ಲಭ್ಯವಿದೆ ಎಂಬುದರ ಕುರಿತು. ಮೊದಲಿಗೆ ಮುದ್ರಾ ಯೋಜನೆ ಎಂದರೇನು? ಮುದ್ರಾ ಯೋಜನೆ ಅಂದರೆ Micro Units Development and Refinance Agency. ಇದು ಸಣ್ಣ ವ್ಯಾಪಾರಿಗಳಿಗೆ, ಮಹಿಳಾ ಉದ್ಯಮಗಳಿಗೆ, ಶಿಶು ಉದ್ಯಮಗಳಿಗೆ ನೀಡಲಾಗುವ ಸಾಲ. ಈ ಯೋಜನೆಯ ಅಡಿಯಲ್ಲಿ ಮೂರು ರೀತಿ ಸಾಲ ಲಭ್ಯ. ಶಿಶು 50,000ದವರೆಗೆ, ಕಿಶೋರ್ 50,000ದಿಂದ 5 ಲಕ್ಷದವರೆಗೆ, ತರುಣ್ 5 ಲಕ್ಷದಿಂದ 10 ಲಕ್ಷದ ತನಕ. ನಾವು ಇಂದು ಶಿಶು ಅಥವಾ ಕಿಶೋರ್ ಲೋನ್ ಬಗ್ಗೆ ಹೆಚ್ಚು ನೋಡೋಣ. ಯಾರು ಅರ್ಜಿ ಹಾಕಬಹುದು? ಇವು ಯಾವುದೇ ವ್ಯಾಪಾರ ಆರಂಭಿಸಬೇಕೆನ್ನುವ ವ್ಯಕ್ತಿಗಳಿಗೆ. Tailoring, juice shop, mobile repairing, ಗೃಹೋದ್ಯಮ, ಸೇವಾ ಕೇಂದ್ರ, ಫುಡ್ ಕೌಂಟರ್ ಹೀಗೆ ಎಲ್ಲರಿಗೂ ಲಭ್ಯ. ಅರ್ಜಿ ಹಾಕುವ ವ್ಯಕ್ತಿ 18 ವರ್ಷಗಳಿಗಿಂತ ಮೇಲ್ಪಟ್ಟಿರಬೇಕು ಮತ್ತು ಭಾರತದಲ್ಲಿ ನಿಬಂಧಿತ ನಾಗರಿಕರಾಗಿರಬೇಕು. ಬೇಕಾದ ದಾಖಲೆಗಳು. ಅರ್ಜಿ ಹಾಕಲು ನಿಮಗೆ ಬೇಕಾಗುವ ಪ್ರಮುಖ ದಾಖಲೆಗಳು: Aadhaar card, PAN card, photo 2, bank passbook, ಉದ್ಯಮದ ಯೋಜನೆ ಅಂದರೆ ಬಿಸ್ನೆಸ್ ಪ್ಲಾನ್, ವಿಳಾಸ ಪುರಾವೆ, ಜಾತಿ ಪ್ರಮಾಣ ಪತ್ರ. ಅರ್ಹತೆಗೆ ಅನುಗುಣವಾಗಿ. ಸಾಲ ಪಡೆಯುವ ವಿಧಾನ: ನೀವು ಬ್ಯಾಂಕ್ಗೆ ನೇರವಾಗಿ ಹೋಗಬಹುದು. SBI, Canara, Union Bank, BOI Bank of India ಮುಂತಾದವುಗಳು ಈ ಯೋಜನೆಯಲ್ಲಿ ಪಾಲ್ಗೊಂಡಿವೆ. ಅಲ್ಲಿಯ ಮುದ್ರಾ ಫಾರ್ಮ್ ಭರ್ತಿ ಮಾಡಿ, ಬಿಸ್ನೆಸ್ ಐಡಿಯಾ ವಿವರಿಸಿ ಅಡಮಾನ ಇಲ್ಲದೆ ಅರ್ಜಿ ಹಾಕಬಹುದು. ಬ್ಯಾಂಕಿನವರು ನಿಮ್ಮ ಅಪ್ಲಿಕೇಶನ್ ಪರಿಶೀಲಿಸಿದ ನಂತರ 1ರಿಂದ 2 ವಾರಗಳಲ್ಲಿ ಹಣ ಬಿಡುಗಡೆ ಮಾಡುತ್ತಾರೆ. ಎಷ್ಟೆಷ್ಟು ಲಾಭ? ಈ ಸಾಲದಲ್ಲಿ ಯಾವುದೇ ಗ್ಯಾರಂಟಿ ಇಲ್ಲ. ಇಂಟ್ರೆಸ್ಟ್ ರೇಟ್ ಕಡಿಮೆ ಇದೆ, ಸಾಮಾನ್ಯವಾಗಿ 8ರಿಂದ 12%. ಬಿಸಿನೆಸ್ ಪ್ರಾರಂಭಿಸಲು ಇದೊಂದು ಉತ್ತಮ ಗವರ್ನಮೆಂಟಲ್ ಸಪೋರ್ಟ್. ಸ್ನೇಹಿತರೆ, ನೀವು ಬಿಸ್ನೆಸ್ ಪ್ರಾರಂಭಿಸೋ ಕನಸು ಕಂಡಿದ್ದರೆ ಸರ್ಕಾರ ಇದಕ್ಕೆ ನಿಜವಾಗಿಯೂ ಬೆಂಬಲ ನೀಡುತ್ತದೆ. ಈ ಯೋಜನೆಯ ಲಾಭ ಪಡೆಯೋಕೆ ತಡ ಮಾಡದೆ ನಿಮ್ಮ ನಾಜೂಕು ಬ್ಯಾಂಕ್ನಲ್ಲಿ ಹೋಗಿ ವಿವರ ಪಡೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತೇ? ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇಂತಹ ಸಹಾಯಕರ ಸರ್ಕಾರ ಯೋಜನೆಗಳ ಬಗ್ಗೆ ನಿಮಗೆ ತಿಳಿಯಬೇಕೆಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.